ಪಿಂಚಂಡಿಕಲ್ಲು ನಿವಾಸಿ.
ಹಾಂ,
ನಾನು ಡಯಾಲಿಸಿಸ್ ಪೇಷಂಟಾಗಿ ಒಂದೂವರೆ ವರ್ಷ ಆಯಿತು. ಇವರು ನಮ್ಮ ಧರ್ಮಪತ್ನಿ ಗಾಯತ್ರಿ ಅಂತ.
ಹೆಸರೆಂತದ್ದು?
ಇವರು ಮೈಲಪ್ಪ
ಮೈಲಪ್ಪ.
ಕೊಕ್ಕಡ ಗ್ರಾಮ, ಅವರ ಧರ್ಮಪತ್ನಿ.
ಅದು ಹೆಸರು?
ಅವರು ಈಗ ಡಯಾಲಿಸಿಸ್ ಅಲ್ಲಿದ್ದಾರೆ.
ಪುದರ್ ಪುದರ್ ಪುಷ್ಪ. ನನ್ನ ಹೆಸರು ಪುಷ್ಪ ಅಂತ.
ನಿಮ್ಮ ಹೆಸರು? ಯಾರಿದ್ದಾರೆ ನೀವು?
ನನ್ನ ಹಸ್ಬೆಂಡ್ ಮೈಲಪ್ಪ ಗೌಡ, ಕೊಕ್ಕಡ ಗ್ರಾಮ, ಕೌಕ್ರಾಡಿ ಗ್ರಾಮ, ಕಡಬ ತಾಲೂಕು.
ಅವ್ರು ನಿಮ್ಮ ಹೆಸರು?
ಪುಷ್ಪ.
ಅವರು ಬಂದಿಲ್ವಾ?
ಅವರು ಡಯಾಲಿಸ್ ಆಗ್ತಾ
ಡಯಾಲಿಸಿಸ್ ಆಗ್ತಾ ಉಂಟು.
ಇನ್ನೊಬ್ರು ಬರ್ಲಿಕ್ಕಿರುವವರು ಯಾರು? ಅವರ ಹೆಸರು ಮಡಂತ್ಯಾರಲ್ಲಿದ್ದಾರೆ.
ಹಾಂ,
ದಿನೇಶ್.
ಮಡಂತ್ಯಾರಲ್ಲಿರೋ ಬರ್ಲಿಕ್ಕಿರುವವರು ಅವರ ಹೆಸರು.
ದಿನೇಶ್.
ಎಂತ ಶೆಟ್ರು?
ದಿನೇಶ್ ಕಲ್ಲೇರಿ, ದಿನೇಶ್ ಶೆಟ್ಟಿ ಕಲ್ಲೇರಿ.
ಅಲ್ಲೇ.
ಹಾಂ, ಕಲ್ಲೇರಿ.
ಹ್ಮ್.
ನಾನು ಸುಮಾರು ಒಂದೂವರೆ ವರ್ಷದಿಂದ ಡಯಾಲಿಸಿಸ್ ಪೇಷಂಟಾಗಿ ಬೆಳ್ತಂಗಡಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಡಯಾಲಿಸಿಸ್ ಮಾಡ್ತಾ ಇದ್ದೆ. ಕಳೆದ ಒಂದೂವರೆ ವರ್ಷದಿಂದ ಹಿಂದಿ ಈ ಹಿಂದಿನ ಟೆಂಡರ್ ಕರೆದ ಕಂಪೆನಿ ಸಂಜೀವನಿ ಕಂಪೆನಿಯವರು ನಡೆಸುತ್ತಿದ್ದ ಡಯಾಲಿಸಿಸ್ ವ್ಯವಸ್ಥೆನೇ ಸರಿ ಇರಲಿಲ್ಲ. ನಾವು ಎಷ್ಟೋ ಮಂದಿ ಅಲ್ಲಿ ಜೀವ ಕಳೆದುಕೊಂಡಿದ್ದಾರೆ. ಇದರಿಂದ ನನಗೆ ರೋಸಿ ಹೋಗಿತ್ತು. ನಾವು ಆದ ಕಾರಣ ಈ ಸಲ ಬಂದ ಕಾಂಗ್ರೆಸ್ ಸರ್ಕಾರದ ಉಸ್ತುವಾರಿ ಸಚಿವರಿಗೆ ಹಾಗೂ ನಮ್ಮ ಮಾಜಿ ಶಾಸಕ ವಸಂತ್ ಬಂಗೇರವರಿಗೆ ತುಂಬ ಸಲ ಪ್ರತಿ ಸಲ ಫೋನ್ ಮಾಡಿ ನಮ್ಮ ಸಮಸ್ಯೆಗಳನ್ನು ಹೇಳಿದಾಗ ಅವರು ಕೂಡಲೇ ನಮ್ಮ ಮನವಿಗೆ ಸ್ಪಂದಿಸಿ ಈ ಆಸ್ಪತ್ರೆಗೆ ಬಂದು ನಮಗೆ ಬೇಕಾದ ಹಾಗೆ ವ್ಯವಸ್ಥೆಯನ್ನು ಮಾಡಿಕೊಡ್ತಿದ್ದರು. ಇತ್ತೀಚೆಗೆ ಸಂಜೀವನಿ ಕಂಪನಿಯವರ ವ್ಯವಸ್ಥೆ ಸರಿಯಿಲ್ಲ ಎಂದು ನೆಪ್ರೋ ಕಂಪನಿಗೆ, ನೆಪ್ರೋ ಪ್ರೈವೇಟ್ ಲಿಮಿಟೆಡ್ನವರಿಗೆ ಟೆಂಡರನ್ನು ಕೊಟ್ಟಿದ್ದಾರೆ. ಈಗ ನೆಪ್ರೋ ಕಂಪನಿಯವರು ಹೊಸ ಹದಿನಾರು ಮಿಷನ್ಗಳನ್ನು ತಂದಿದ್ದಾರೆ. ಇದಕ್ಕೆ ತುಂಬ ಸಹಕರಿಸಿದ್ದಂದರೆ ವಸಂತ್ ಬಂಗೇರ ಅವರು ಹಾಗೂ ಉಸ್ತುವಾರಿ ಸಚಿವರು ಮತ್ತು ನಮ್ಮ ಘನ ಸರ್ಕಾರ, ಈಗಿರುವ ಸರ್ಕಾರ. ಇಲ್ಲಿಯ ನಮ್ಮ ಶಾಸಕರಿಗೆ ಹಲವಾರು ಬಾರಿ ಮನವಿ ಕೊಟ್ಟರೂ ಕೂಡ ಅವರು ನಮ್ಮ ಮನವಿಗೆ ಸ್ಪಂದಿಸಲೇ ಇಲ್ಲ. ನನಗೆ ತುಂಬ ಬೇಜಾರಾಯಿತು. ಕೊನೆಗೆ ಈ ಮಾಜಿ ಶಾಸಕರಿಗೆ ಹೇಳಿ ಹೇಳಿದಾಗ ಅವರು ಎರಡು ಮೂರು ಸಲ ನಮ್ಮ ಮನವಿಗೆ ಸ್ಪಂದಿಸಿ ಬಂದು ನಮಗೆ ಆದಷ್ಟು ಪರಿಹಾರ ಒದಗಿಸಿದ್ದು. ಈಗ ನಮಗೆ ಶಾಶ್ವತ ಪರಿಹಾರ ಒದಗಿಸಿಕೊಟ್ಟಿದ್ದಾರೆ. ಅಂದರೆ ಇನ್ನು ಮುಂದಕ್ಕೆ ಡಯಾಲಿಸಿಸ್ನಲ್ಲಿ ಯಾವುದೇ ಸಮಸ್ಯೆ ಬರಲಾರದು ಅಂತ ನಮಗೆ ನಮ್ಮ ನಂಬಿಕೆ. ಯಾಕೆಂದರೆ ಪ್ರತಿಯೊಂದು ಟ್ಯೂಬಿಂಗ್ಸ್ ಇರ್ಬೋದು, ಡಯಾಲೈಸರ್ ಇರ್ಬೋದು, ಅಥವಾ ಬೆಡ್ಡಿಗೆ ಹಾಕುವ ಮ್ಯಾಟ್ ಮ್ಯಾಟ್ ಇರ್ಬೋದು, ಅದು ಎಲ್ಲ ಯೂಸ್ ಆ್ಯಂಡ್ ಥ್ರೋ. ಪ್ರತಿಯೊಂದು ಕೂಡ ಯೂಸ್ ಆ್ಯಂಡ್ ಥ್ರೋ ಸಿಸ್ಟಮ್ ಬಂದಿದೆ ಈಗ ನಮಗೆ. ಹಿಂದೆ ಈ ಹಿಂದೆ ಇರುವ ಕಂಪನಿಗಳು ಬಳಸಿದ್ದನ್ನೇ ಬಳಸಿ ನಮಗೆ ಡಯಾಲಿಸಿಸ್ ಕೂಡ ಸರಿಯಾಗಿ ಆಗ್ತಾ ಇರಲಿಲ್ಲ. ಇದರಿಂದ ತುಂಬ ರೋಗಿಗಳು ಮೃತಪಟ್ಟು ಕೂಡ ಆಗಿದೆ, ಮೃತರು ಆಗಿದ್ದಾರೆ. ಇತ್ತೀಚೆಗೆ ಒಂದು ಎರಡು ಪೇಷಂಟ್ ಕೂಡ ಮೃತಪಟ್ಟರು. ಹೌದು. ಆದರೂ ಈಗ ಹೊಸ ಕಂಪನಿ ಬಂದ ಮೇಲೆ ಅಷ್ಟೊಂದು ಸಮಸ್ಯೆ ಇಲ್ಲ ಈಗ. ಈಗ ಇನ್ನು ಹೊಸ ಕಟ್ಟಡಕ್ಕೆ ಸ್ಥಳಾಂತರ ಆಗಬೇಕಷ್ಟೇ. ನಿನ್ನೆ ಏನೋ ಪೂಜೆ ಮಾಡಿದ್ದಾರೆ ಅಂತ, ಸೋಮವಾರ ಪೂಜೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ಹೊಸ ಕಟ್ಟಡಕ್ಕೆ. ಇನ್ನೊಂದು ವಾರದಲ್ಲಿ ಹೊಸ ಕಟ್ಟಡಕ್ಕೆ ಶಿಫ್ಟ್ ಆದರೆ ಕಟ್ಟಡ ಕೂಡ ಡಯಾಲಿಸಿಸ್ ಸೆಂಟ್ರಿಗೆ ಹೊಸತಾಗ್ತದೆ. ಆಗ ನಮ್ಮಂತಹ ಹಲವಾರು ಬಡ ರೋಗಿಗಳಿಗೆ ಇದರಿಂದ ತುಂಬ ಅನುಕೂಲ ಆಗ್ತದೆ. ನಮಗೆ ನಮ್ಮ ಮನವಿಗೆ ಇಷ್ಟೆಲ್ಲ ಸಹಕರಿಸಿದ ನಮ್ಮ ಮಾಜಿ ಶಾಸಕರಾದ ವಸಂತ್ ಬಂಗೇರರು ಹಾಗೂ ಉಸ್ತುವಾರಿ ಸಚಿವರು ಮತ್ತು ಘನ ಸರ್ಕಾರದ ಮುಖ್ಯಮಂತ್ರಿಯವರಿಗೆ ನಾವು ರೋಗಿಗಳ ಪರವಾಗಿ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಅದೇ
ಈಗೆಲ್ಲ ಉಚಿತವೇ ಸಿಗ್ತಾ ಉಂಟಾ?
ಹಾಂ
ಎಲ್ಲ ಫ್ರೀಯಾ?
ಹಾಂ, ಈಗೆಲ್ಲ ಎಲ್ಲ ಫ್ರೀ ಆಗಿದೆ.
ಹಾಂ ಎಲ್ಲ ಫ್ರೀ, ಎಲ್ಲ ಉಚಿತ.
ಇದೆಲ್ಲ ಕಂಪ್ಲೇಂಟ್ ಇತ್ತು, ಔಷಧಿ ಬೇರೆ ಏನಾದ್ರು ಬೇಕು?
ಇಂಜೆಕ್ಷನು ಪ್ರತಿಯೊಂದು ಯೂಸ್ ಆ್ಯಂಡ್ ಥ್ರೋ. ನಮಗೆ ಇಲ್ಲಿ ಎಲ್ಲ ಇದಾಗ್ತಾರೆ, ಇಲ್ಲಿ ಡಯಾಲಿಸಿಸ್ ಆದ ಮೇಲೆ ಒಂದು ಉಂಡೆ ಎಲ್ಲ ಹಾಕ್ತಾರೆ, ಅದು ಕೂಡ ಅಲ್ಲೇ ತೆಗೆದು ಅಲ್ಲೇ ಫ್ರೆಶ್, ಏನು ಇದಿಲ್ಲ ಈಗ, ಸಮಸ್ಯೆ ಇಲ್ಲ ನಮಗೆ. ಇನ್ನೊಂದು ಇದಾಗಬೇಕು, ಏನು U P S U P S ಯಾಕೆಂದರೆ ಇಲ್ಲಿ ಈಗಿರುವ ಕಟ್ಟಡಕ್ಕೆ ಹಾಕಿದರೆ ಅದು ವೇಸ್ಟ್, ಇನ್ನು ಹೇಗೂ ಶಿಫ್ಟ್ ಆಗ್ತದಲ್ಲ ಹೊಸ ಕಟ್ಟಡಕ್ಕೆ, ಅದಕ್ಕೆ ಹಾಕ್ತೇನೆ ಅಂತ ಹೇಳಿದ್ದಾರೆ ಅವರು. ಮತ್ತು ಎಲ್ಲ ನಮ್ಮ ಬ್ಲಡ್ ಸ್ಯಾಂಪಲ್ ಕೂಡ ಇಲ್ಲಿ ಮಾಡೋದಿಲ್ಲ, ಸೀದಾ ಬ್ಯಾಂಗ್ಳೂರು. ನಮ್ಮ ಬ್ಲಡ್ ಸ್ಯಾಂಪಲ್ ಕೂಡ ಅವರು ಬ್ಯಾಂಗ್ಳೂರಿಗೆ ಹೋಗಿ ಅಲ್ಲಿ ನಮಗೆ ಏನೋ ಇನ್ಸ್ಪೆಕ್ಷನ್ ಅದು ಇದೆಲ್ಲ ಏನಿದೆ ಅಂತ ಬ್ಯಾಂಗ್ಳೂರಿನ ಲ್ಯಾಬಲ್ಲಿ ಚೆಕಪ್ ಆಗಿ ಬರೋದು ಪ್ರತಿ ತಿಂಗಳು. ಅಂಥ ವ್ಯವಸ್ಥೆ ಇದೆ ನೆಪ್ರೋ ಕಂಪನಿಯಲ್ಲಿ. ಉತ್ತಮವಾಗಿ ಸ್ಪಂದಿಸ್ತಾ ಇದ್ದಾರೆ ಈಗ. ಅಂತೂ ನಾವು ಕೇಳ್ಪಟ್ಟ ಮಟ್ಟಿಗೆ ನೆಪ್ರೋ ಕಂಪನಿ ತುಂಬ ಒಳ್ಳೆಯದು ಅಂತ ಕೇಳಿದ್ದೇವೆ. ಅದೇ ಥರ ವ್ಯವಸ್ಥೆ ಕೂಡ ಇದೆ ಈಗ.
ಈಗ ಒಂದು ಅಷ್ಟು ಮಂದಿಗೆ ಲಾಸ್ಟ್ ಟೈಮ್ ಸಾಂಕ್ರಾಮಿಕ ರೋಗ ಬಂದದ್ದು ಹೇಳಿದ್ರಲ್ಲ.
Positive ಪಾಸಿಟಿವ್
ಹೌದು, ಪಾಸಿಟಿವ್.
ಹಾಂ, ಎಚ್ ಸಿ ವಿ ಇತ್ತೀಚೆಗೆ ಎಚ್ ಸಿ ವಿ ಅಂತ ಒಂದು, H C V ಅಂದರೆ ಹೆಪಟೈಟಿಸ್ ಸಿ ವೈರಸ್.
H H H C V.
ಹೆಪಟೈಟಿಸಲ್ಲಿ A B C D E ಈ ಥರ ಐದು ವೈರಸ್ಗಳುಂಟು. ಅದರಲ್ಲಿ ನಮಗೆ ಹೆಚ್ಚಾಗಿ ಅಟ್ಯಾಕ್ ಆಗುವಂಥದ್ದು ಎಚ್ ಸಿ ವಿ. ಇದು ಯಾಕೆ ಬರುವುದಂದರೆ ಈ ಮಿಷಿನ್ಗಳನ್ನು ಅವರು ಸರ್ವಿಸ್ ಮಾಡಬೇಕು ಪ್ರತಿ ತಿಂಗಳು. ಈ ಹಿಂದಿನ ಕಂಪನಿ ಸರ್ವಿಸ್ ಮಾಡ್ತಾ ಇರಲಿಲ್ಲ, ಮತ್ತು ಆ ಮಿಷಿನ್ಗಳು ಏಳೆಂಟು ವರ್ಷದ ಹಿಂದಿನವು. ಆದ್ದರಿಂದ ಏನಾಗ್ತದೆ, ಮಿಷಿನನ್ನು ಸರಿಯಾಗಿ ವಾಶ್ ಮಾಡದೇ ಇರುವ ಕಾರಣ ಈ ವೈರಸ್ಗಳು ನಮಗೆ ಅಟ್ಯಾಕ್ ಆಗ್ತದೆ ಪ್ರತಿಯೊಬ್ಬರಿಗೂ. ಬಟ್ ಇದು ನಮಗೆ ರೋಗಿಗಳಿಗೆ ಯಾರಿಗೂ ಮೈರ ಮಾಹಿತಿ ಇಲ್ಲದೆ ಸಾಧಾರಣ ಇಪ್ಪತ್ತು ಪೇಷಂಟ್ಗಳು ಎಚ್ ಸಿ ವಿ ಆಗಿ ಕನ್ವರ್ಟ್ ಇದ್ದ ಆಗಿದ್ದಾರೆ ಈಗ ಪೇಷಂಟ್ಗಳು.
ಇಪ್ಪತ್ತು.
ಅವರಿಗೆಲ್ಲ ಮೊನ್ನೆ ನಾವು ಬಂಗೇರ ಹತ್ರ ಮಾತಾಡಿ ಇಲ್ಲಿ ಪಾಸಿಟಿವ್ ಇದ್ದವರಿಗೆ ಸಪ್ರೇಟ್ ಮಿಷಿನ್ ಆಗಬೇಕು, ಅದು ನೆಗೆಟಿವ್ ಇರುವವರಿಗೆ ಬೇರೆ, ಪಾಸಿಟಿವ್ ಇರುವವರಿಗೆ ಸಪ್ರೇಟ್ ಮಿಷಿನ್ ಇರಬೇಕು. ಅದನ್ನು ಕೂಡ ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ. ಮೂರು ಮಿಷನ್ ಪಾಸಿಟಿವ್ ಅವರಿಗೆ ಇದೆ ಈಗ. ಇದರಿಂದ ಇಪ್ಪತ್ತು ಪೇಷಂಟ್ಗಳಿಗೆ ಸರಾಗವಾಗಿ ನಮಗೆ ಡಯಾಲಿಸಿಸ್ ಪಾಸಿಟಿವ್ ಇರುವವರು ಮಂಗಳೂರಿಗೆ ಹೋಗಿ ಡಯಾಲಿಸಿಸ್ ಮಾಡುವ ಬದಲಿಗೆ ಈಗ ಇಲ್ಲೇ ವ್ಯವಸ್ಥೆ ಇದೆ. ಯಾರಿಗಾದರೂ ಪಾಸಿಟಿವ್ ಅಟ್ಯಾಕ್ ಆದ್ರೂ ಇಲ್ಲೇ ವ್ಯವಸ್ಥೆ ಇದೆ ಈಗ.
ಸರ್, ಈಗ ಇಪ್ಪತ್ತೊಂದು ರೋಗಿಗಳು ಹೇಗಿದ್ದಾರೆ ಈಗ? ಆ ಇಲ್ಲಿ ಪಾಸಿಟಿವ್ ಬಂದವರು ಅದು ಗುಣ ಆಗುದಿಲ್ಲ.
ಅದಂದರೆ ಹೆಚ್ಚು ಹಾಂ ಅಲ್ಲ, ಅದು ಏನಂದರೆ ಈಗ ನಮಗೆ ಅದಕ್ಕೆ ಟ್ಯಾಬ್ಲೆಟ್ ಕೂಡ ನಮ್ಮ ಮಾಜಿ ಶಾಸಕರೇ ತರಿಸಿಕೊಟ್ಟಿದ್ದಾರೆ ಮಂಗಳೂರಿಂದ ಫ್ರೀಯಾಗಿ.
ಎರಡು ಮೂರು
ಇಲ್ಲಾಂದರೆ ಒಂದು ತಿಂಗಳ ಟ್ಯಾಬ್ಲೆಟ್ಗೆ ಹದಿನೇಳು ಸಾವಿರದ ಐನೂರು ರೂಪಾಯಿ ಇದೆ. ನಾವು ಬಡ ರೋಗಿಗಳು ಎಲ್ಲಿಂದ ಕೊಡೋದು? ಇವರ ಈ ಹಿಂದಿನ ಕಂಪನಿಯ ಅಚಾತುರ್ಯದಿಂದ ಇಪ್ಪತ್ತು ರೋಗಿಗಳಿಗೆ ಎಚ್ ಸಿ ವಿ ಬಂತು. ಯಾರು ಕೂಡ ಹಣ ಇದ್ದವರೆಲ್ಲ ಹೋಗಿದ್ದಾರೆ, ಮೊದ ಮೊದಲು ಎಲ್ಲ ಮಂಗಳೂರಿಗೆ ಹೋಗಿದ್ದಾರೆ. ಮಂಗಳೂರಿಗೆ ಹೋಗಿ ಬಂದು ಡಯಾಲಿಸಿಸ್ ಮಾಡ್ತಾಯಿದ್ರು. ನಮ್ಮಂಥವ್ರಿಗೆ ಆಗಲಿಲ್ಲ. ನಾವು ಹೋಗಿ ಬ ಮಾಜಿ ಶಾಸಕರ ಹತ್ರ ಹೇಳಿದಾಗ ಅವರು ಬಂದು ವ್ಯವಸ್ಥೆ ಮಾಡಿಕೊಟ್ಟು ಈಗ ಉಚಿತವಾಗಿ ಟ್ಯಾಬ್ಲೆಟ್ ಸಿಗ್ತಾ ಉಂಟು ನಮಗೆ.
ಅಲ್ಲ ಸರಿ, ಅದನ್ನು ನಾನು ಕೇಳುದು ಆ ಒಂದು ರೋಗದ ಲಕ್ಷಣ ಮತ್ತು ಅದು ಗುಣ ಆಗ್ತದ?
ಹಾಂ, ಅದು ಏನಂದರೆ ಅದು ಲಿವರಿಗೆ ಸಂಬಂಧಿಸಿದ ಇದು, ಲಿವರಿಗೆ ಬರುವ ವೈರಸ್ ಅದು. ಅದರಲ್ಲಿ ಈಗ ನಮ್ಮದೆಲ್ಲ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇತ್ತು. ಅದು ಒಬ್ಬರಿಗೆ ಸ್ಪ್ರೆಡ್ ಆದಾಗಲೇ ನಮಗೆ ಆ್ಯಕ್ಚುಲಿ ತ್ರೀ ಮಂತಿಗೊಮ್ಮೆ ಅದನ್ನು ಚೆಕ್ ಮಾಡಲೇಬೇಕು ಕಂಪಲ್ಸರಿ. ಈ ಹಿಂದಿನ ಕಂಪನಿಯವರು ಅದನ್ನು ಮಾಡಲೇ ಇಲ್ಲ, ನಮಗೆ ಗೊತ್ತಿಲ್ಲ, ಅವರು ಮಾಡಿಸಲಿಲ್ಲ. ಒಬ್ಬರಿಗೆ ಅಟ್ಯಾಕ್ ಆದಾಗ ಅದು ನಮಗೆಲ್ಲರಿಗೂ ಟೆಸ್ಟ್ ಮಾಡಿಸಿದ್ರು ಓವರಾಲ್. ಆವಾಗ ಅದರಲ್ಲಿ ಇಪ್ಪತ್ತು ಮಂದಿಗೆ ಪಾಸಿಟಿವ್ ಬಂತು. ಅದು ಕ್ಯೂರ್ ಆಗಬೇಕಾದ್ರೆ ಮೂರು ತಿಂಗಳು ಬೇಕೇ ಬೇಕು, ಕಂಟಿನ್ಯೂಸ್ ಮೂರು ತಿಂಗಳು ಟ್ಯಾಬ್ಲೆಟ್ ತಗೊಳ್ಬೇಕು ನಾವು. ಈಗ ನನಗೆ ಎರಡನೇ ತಿಂಗಳು ಕಂಟಿನ್ಯೂ ಆಗ್ತಾ ಉಂಟು ಟ್ಯಾಬ್ಲೆಟ್ ಎಚ್ ಸಿ ವಿಗೆ.
ಈಗ ಹದಿನಾರು ಯಂತ್ರ ಯಾವಾಗಲಿಂದ ಕಾರ್ಯಾಚರಿಸ್ತಾ ಉಂಟು?
ಹಾಂ,
ಹದಿನಾರು ಯಂತ್ರ ಯಾವಾಗಲಿಂದ ಕಾರ್ಯಾಚರಿಸ್ತಾ ಉಂಟು?
ಹದಿನಾರು ಮಿಷಿನ ಅದೀಗ ಎಂಟು ಮಿಷಿನ್ ಈಗಲೇ ಕಾರ್ಯಾಚರಿಸ್ತಾ ಉಂಟು, ಹೊಸತೆ ಫುಲ್.
ಹೌದು, ಹೊಸತೆಯ ಅದು ಯಾವಾಗಲಿಂದ ಯಾವಾಗಲಿಂದ ನಿಮ್ಗೆ ಮಾಹಿತಿ ಉಂಟಾ?
ಹಾಂ, ಅದು ಒಂದು ಎರಡು ವಾರ ಆಯಿತು.
ಒಂದು ತಿಂಗ್ ಹಾಂ ಎರಡೂವರೆ
ಅದೇ ಎರಡು
ಈಗ ಹದಿನಾರು
ಆಯ್ತು.
ವಾರ
ಯಂತ್ರ ಬಂದಂತ ಮಾಹಿತಿ ಕೊಟ್ಟವರು ಯಾರು?
ನಾವೇ ನೋಡಿದ್ದೇವೆ. ಅದು ಕೆಳಗೆ ಅಲ್ಲ, ಅವರೇನು ಹೇಳಿ ನಾವು ಖುದ್ದು ಹೋಗಿ ನೋಡಿದ್ದೇವೆ.
ಅಲ್ಲಿ ಆರೋಗ್ಯ ಇಲಾಖೆಯಿಂದ ಯಾರು ಮಾಹಿತಿ ಕೊಟ್ಟರು?
ನಾವಂದರೆ ಕೆಳಗೆ ಎಂಟು ಮಿಷನ್ ಈಗ ಇಟ್ಟಿದ್ದಾರೆ ಹೊಸ ಇದರಲ್ಲಿ. ಅದು ಇಲ್ಲಿ ಜಾಗ ಇಲ್ಲ. ಮತ್ತು ಎಂಟು ಮಿಷಿನ್ ಈಗ ಆಲ್ರೆಡಿ ಹಾಕಿದ್ದಾರೆ ಹೊಸ ಮಿಷಿನ್ ಮೇಲೆ. ಇನ್ನು ಬಾಕಿ ಮಿಷಿನ್ ಹಾಕಲಿಕ್ಕೆ ಜಾಗ ಇಲ್ಲ ಮೇಲೆ, ಅದಕ್ಕೋಸ್ಕರ ಅದಲ್ಲಿ ಪೆಂಡಿಂಗ್ ಇಟ್ಟಿದ್ದಾರೆ.
ಅದಕ್ಕೆ ಅದಕ್ಕೆ ಬೇಕಾದ ವೈರಿಂಗ್ ಫೆಸಿಲಿಟಿ ಅದೆಲ್ಲ ಇಲ್ಲ ಮೇಲೆ. ಅದಕ್ಕೆ ಈಗ ಅದನ್ನು ಹೊಸತಕ್ಕೆ ಎಲ್ಲ ಫಿಟ್ ಮಾಡ್ತಾರೆ.
ಸಿಬ್ಬಂದಿ ಎಲ್ಲ
ಸಿಬ್ಬಂದಿ ಈಗ ಹಳೆದೇ ಇದ್ದಾರೆ, ಎಲ್ಲ ಅವರೇ ಇದ್ದಾರೆ. ಸದ್ಯಕ್ಕೇನು ತೊಂದರೆ ಇಲ್ಲ ಈಗಿನ ಪೇಷಂಟ್ ಸಿಬ್ಬಂದಿಗಳ ಬಗ್ಗೆ. ಮತ್ತು ಈಗ ಒಬ್ಬರು ಹೊಸತು ಇನ್ಚಾರ್ಜ್ ಬಂದಿದ್ದಾರೆ, ಅಕ್ಷಿತ್ ಅಂತ, ಒಳ್ಳೆ ಮ್ಯಾನೇಜ್ ಮಾಡ್ತಾ ಇದ್ದಾರೆ, ತೊಂದರೆ ಇಲ್ಲ.
ಇದು ಮೆಡಿಸಿನ್ ಎಲ್ಲ ಕರೆಕ್ಟ್ ಟೈಮ್ಗೆ ಬರ್ತದೆ.
ಎಲ್ಲ ಕ್ಲೀನ್, ನಮ್ಮದು ಡಯಾಲಿಸಿಸ್ ಎಲ್ಲ ಕ್ಲೀನ್ ಆಗಿ. ಮುಂಚೆ ಒಂದು ಲೀಟ್ರು ಎರಡು ಲೀಟ್ರು ನೀರು ಉಳಿತಿತ್ತು ಬಾಡಿಯಲ್ಲಿ ವೇಸ್ಟೇಜ್. ಈಗ ಏನಿಲ್ಲ, ಕ್ಲೀನ್ ಹೋಗ್ತದೆ. ನಾವು ಎಷ್ಟು ನೀರಿಟ್ಟೆವು ಅಷ್ಟು ಕ್ಲೀನ್ ಹೋಗ್ತದೆ.
ಮತ್ತು ಆ ಮಿಷಿನಲ್ಲಿ ಬಿ ಇದು ಬಿ ಪಿ ಎಲ್ಲ ಡೌನ್ ಆಗ್ತಾ ಇತ್ತು.
ಹಾಂ,
ಹಳೆ ಮಿಷಿನಲ್ಲಿ ಬಿ ಪಿ ಡೌನ್ ಆಗ್ತಾ, ಈಗ ಕ್ಲಿಯರೆನ್ಸ್ ಆಗ್ತಾ ಉಂಟು.
ಹಳೆ ಮಿಷಿನಲ್ಲೆಲ್ಲ ಒಮ್ಮೆಲೆ ಮೃತಪಟ್ಟಿದೆ ಅದೇ ಅದೇ ಕಾರಣದಿಂದ.
ಮತ್ತು ಹೋಗಲಿಕ್ಕೆಲ್ಲ ಆಗುದಿಲ್ಲ, ಸುಸ್ತಾಗ್ತದೆ.
ಈ ಹಳೆ ಮಿಷಿನ್ ಸರಿಯಾಗಿ ವರ್ಕ್ ಆಗದೆ ಬಿ ಪಿ ಲೋ ಆದ ತಕ್ಷಣ ಇವರು ಏನು ಮಾಡ್ತಾರೆ, ಡಿಸ್ಮಿ ಡಿಸ್ಕನೆಕ್ಟ್ ಮಾಡ್ತಾರೆ, ನೀವು ಕೆಳಗೆ ಹೋಗಿ ಅಂತ ಹೇಳ್ತಾರೆ. ಕೆಳಗಿನವರು ಸೀದಾ ಮಂಗಳೂರು ಹೋಗಿ ಅಂತ ಹೇಳ್ತಾರೆ. ಮಂಗಳೂರಿಗೆ ಹೋಗುವಾಗ ಇಲ್ಲ,
ಈಗ
ಹಾಂ, ಬಾಡಿ ಡೆಡ್ ಬಾಡಿ ಅಂತ.
ಈಗ ಒಂದು ನೀವು ಒಂದೂವರೆ ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೀರಿ.
ನಾನು ಒಂದೂವರೆ ವರ್ಷ ಆಯಿತು.
ಈ ಒಂದು ವರ್ಷ ಎಷ್ಟು ಡೆತ್ ಆಗಿದೆ ಏನಾದರೂ ನಿಮಗೆ ಹೇಗೆ?
ಹೌದು,
ಒಂದು ಇಪ್ಪತ್ತು ಇಪ್ಪತ್ತೈದು. ನಾನು ನನ್ನ ಗಂಡನನ್ನು ಕರ್ಕೊಂಡು ಬರುವಾಗ ಮೂರು ವರ್ಷ ಆಯಿತು ಡಯಾಲಿಸಿಸ್ ಸ್ಟಾರ್ಟ್ ಆಗಿ. ನನ್ನ ಲೆಕ್ಕದಲ್ಲಿ ಒಂದು ಇಪ್ಪತ್ತು ಮಂದಿ ಡೆತ್ ಆಗಿದೆ. ಮೊನ್ನೆ ಮೂರು ಮಂದಿ,
ಈಗ ಐವತ್ತಾರು ಮಂದಿ ಪೇಷಂಟ್ ಇದ್ದಾರೆ. ಐವತ್ತಾರು ಮಂದಿಯಲ್ಲಿ ಇಪ್ಪತ್ತು ಮಂದಿ ಪಾಸಿಟಿವ್.
ಐವತ್ತಾರು ಮಂದಿ ಇಪ್ಪತ್ತು.
ಹಾಂ, ಐವತ್ತಾರು ಮಂದಿಯಲ್ಲಿ ಮೂವತ್ತಾರು ಮಂದಿ ನೆಗೆಟಿವ್ ಇದ್ದಾರೆ. ಅದರಲ್ಲಿ ಒಂದು ಹತ್ತು ಪೇಷಂಟು ಪಾಸಿಟಿವ್ ಬಂದ ಕಾರಣದಿಂದ ಬೇರೆ ಬೇರೆ ಕಡೆಗೆ ಶಿಫ್ಟ್ ಆದರು. ಈಗ ಅವರೆಲ್ಲ ಬರ್ತಾ ಇದ್ದಾರೆ.
ಈಗ ಮೊನ್ನೆ ಸಲ ನೀವು ಸ- ಸ- ಮಾಜಿ ಶಾಸಕರು ಬಂದು ಮಾತಾಡುವಾಗ ಸಂಖ್ಯೆ ಇತ್ತಲ್ಲ, ಅದಕ್ಕಿಂತ ಜಾಸ್ತಿ ಆಯ್ತು ನಿಮಗೆ ಪಾಸಿಟಿವ್.
ಪಾಸಿಟಿವ್ ಆವಾಗ ಕಡಿಮೆ ಇತ್ತು, ಕಡಿಮೆ ಇತ್ತು. ಅವ್ರ ಲೆಕ್ಕ ಕೊಟ್ಟಿದ್ದೇ ಕಡಿಮೆ. ನಾನು ಮತ್ತೆ ಕರೆಕ್ಟಾಗಿ ಒತ್ತಾಯ ಮಾಡಿ ಕೇಳುವಾಗ ಇಪ್ಪತ್ತು ಕರೆಕ್ಟ್ ಲೆಕ್ಕ ಸಿಕ್ಕಿದೆ. ಇಪ್ಪತ್ತು ಮಂದಿ ಇಪ್ಪತ್ತು ಮಂದಿ ಪಾಸಿಟಿವ್ ಆಗಿ ಈಗ ಟ್ರೀಟ್ಮೆಂಟ್ನಲ್ಲಿ ಇದ್ದಾರೆ ಎಲ್ಲರೂ. ಎಲ್ಲ ಯಾರ್ದು ಕಂಪ್ಲೀಟ್ ಆಗಲಿಲ್ಲ ಟ್ರೀಟ್ಮೆಂಟ್.
ನಿಮಗೆ ವಾರಕ್ಕೆ ಅಥವಾ ಎಷ್ಟು ದಿವಸಕ್ಕೊಮ್ಮೆ ಡಯಾಲಿಸಿಸ್ ಮಾಡೋದು?
ಎರಡು, ನನಗೆ ವಾರಕ್ಕೆ ಎರಡು ಡಯಾಲಿಸಿಸ್.
ಎಷ್ಟು ಬೇಕಾದ್ರೂ ಕೂಡ ಮಾಡ್ತಾರಾ?
ಹಾಂ, ಮಾಡ್ತಾರೆ, ಬಟ್ ನಮಗೆ ಬೇಕಾದ ಹಾಗೆ ಅದು.
ಹಂಗಂದ್ರೆ ಎಷ್ಟು ಬೇಕಾದ್ರೂ ಮಾಡ್ತಾರೆ ವಾರಕ್ಕೆ?
ಹಾಂ, ಮಾಡ್ತಾರೆ. ಮತ್ತು ಮೂರು ಡಯಾಲಿಸಿಸ್ ಹೆಚ್ಚಂದರೆ ವಾರಕ್ಕೆ ಮೂರು ಡಯಾಲಿಸಿಸ್, ಅದಕ್ಕಿಂತ ಜಾಸ್ತಿ ಸು ಸಿರಿಂಜ್ ಇದು ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಅದು ದೊಡ್ಡ ಸಿರಿಂಜ್, ಅದು ನೋವಾಗ್ತದೆ, ಗಾಯ ಗುಣ ಆಗೋದಿಲ್ಲ. ಇವರ ಹಸ್ಬೆಂಡ್ ಮೂರು, ವಾರಕ್ಕೆ ಮೂರು.
ಮೂರು ಸಲ ವಾರದಲ್ಲಿ ಮೂರು ಸಾರಿ, ಮೂರು ಸಾರಿ.
ಅದೇ ನಮ್ಮದು ಈಗ ಲೈಫ್ ಏನಂದರೆ ಒಂದು ನಾಲ್ಕು ದಿನ ಜಾಸ್ತಿ ಬದುಕುವಂತ ಆಸೆಯಿಂದ ಬಂದದ್ದಿಲ್ಲ. ಬಟ್ ಈಗ ಏನು ಈ ಸರ್ಕಾರ ಒಂದು ವ್ಯವಸ್ಥೆ ಒಂದು ಚೆಂದಾಗಿ ಮಾಡಿಕೊಟ್ರು ನಮಗೆ, ಅದೇ ಖುಷಿ.
ಈಗ ಇತ್ತೀಚೆಗೆ ಮೃತಪಟ್ಟ ಉಂಟಲ್ಲ, ಅದು ಅವರು ಇತ್ತೀಚೆಗೆ ಎಷ್ಟು ವರ್ಷದಿಂದ ಡಯಾಲಿಸಿಸ್ ಬರ್ತಾ ಇದ್ದಾರೆ ಅಂದಾಜು?
ಅವರು ಕೆಲವರೆಲ್ಲ ಹೊಸ್ತು ಬಂದವರು.
ಈಗ ಮೊನ್ನೆ ಕದ್ಮಿಜ ಬರ್ತಾರೆ, ಅವ್ರು ಎಷ್ಟು ವರ್ಷದಿಂದ?
ಹೌದು, ಯಾರು ನೀಲಯನ ನೀಲಯ ಅವರು ತುಂಬ ವರ್ಷ ಇದ್ದಾರೆ.
ತುಂಬ ವರ್ಷದಿಂದ ಇಲ್ಲ, ತುಂಬ ಅಂದರೆ ಒಂದು ಐದು ವರ್ಷ ಆಗಿರ್ಬೋದು.
ಅವರು ಅವರು ತುಂಬ ವರ್ಷ ಆಯಿತು. ಮತ್ತೆ ಅವರ ಬೆನ್ನಿಗೆ
ದೇವಕಿ.
ಆ ದೇವಕಿ ಅಂತ ಆ ಆ ಹೆಂಗಸು ಒಳ್ಳೆ ಹೆಂಗಿದ್ರು.
ದೇವಕಿ. ಮೂರು ವರ್ಷ.
ಅವತ್ತೊಮ್ಮೆ ನೀರಿದ್ದು ಸಮಸ್ಯೆ ಆಯ್ತಲ್ಲ, ನೀರಿನ ಸಮಸ್ಯೆ, ಆ ಆ ಪೇಷಂಟನ್ನು ಅವರು ಟೆಸ್ಟಿಗೆ ಹಾಕಿದ್ದು ಡಯಾಲಿಸಿಸ್ಗೆ. ಆದಕ್ಕೆ ಅದರ ನಂತರ ಆ ಹೆಂಗಸಿಗೆ ಬಿ ಪಿ ಡೌನ್ ಆಗು ಲೋ ಆಗ ಮೊನ್ನೆ ಹಾರ್ಟ್ ಫೇಲ್ ಆಗಿ ತೀರೋದು. ಹೆಂಗ ಹೆಂಗಸು ದೇವಕಿ ಅಂತ ಅವರು. ಆಮೇಲೆ ಸೇಸಪ್ಪ ಪೂಜಾರಿ ಅಂತ ಕಾವಳಕಟ್ಟೆಯವರು, ಎಲ್ಲ ಮೂರು ಮಂದಿ ಒಂದು ದಿನ ಒಂದು ದಿನ ಬಿಟ್ಟು ಗ್ಯಾಪ್, ಮೂರು ಮಂದಿ ಮೂರು ದಿನ ತೀರೋದು. ಅದು ಒಂದು ವಾರ ಎರಡು ವಾರ ಆಯ್ತು ಅಷ್ಟೇ. ಹೌದು, ಈಗ ಅದೊಂದು ಯಾರಿಗೂ ಸಮಸ್ಯೆ ಇಲ್ಲ, ಎಲ್ಲರೂ ಖುಷಿ ಇದ್ದೇವೆ ಪೇಷಂಟ್ಗಳು. ಯಾಕಂದರೆ ಇನ್ನಾದರೂ ಒಂದು ವ್ಯವಸ್ಥೆ ಸರಿಯಾಯ್ತಲ್ಲ ಅಂತ. ನಾವು ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಸಾಕಾಗೋದಿಲ್ಲ ನಮ್ಮ ಮಾಜಿ ಶಾಸಕರಿಗೆ. ಯಾಕಂದರೆ ನಾವು ನಮ್ಮ ಶಾಸಕರನ್ನು ಅವಹೇಳನ ಮಾಡುವುದಂತಲ್ಲ, ನಾವು ಖುದ್ದಾಗಿ ಕೋ ಅವರಿಗೆ ರೈಟಿಂಗಲ್ಲಿ ಕೊಟ್ಟಿದ್ದೇವೆ, ಸರ್ ಈ ವ್ಯವಸ್ಥೆಯನ್ನು ಸರಿ ಮಾಡಿ ಅಂತ. ಅವರು ಹೇಳೋದು ಒಂದೇ, ಅದು ನಮ್ಮ ಅಂಡ್ರಲ್ಲಿ ಇಲ್ಲ, ಅದು ಟೆಂಡರ್ ಕೊಟ್ಟಿದೆ, ನಾವೇನು ಮಾಡಲಿಕ್ಕೆ ಆಗುವುದಿಲ್ಲ. ಎರಡು ಮೂರು ಸಲ ನಾನೇ ಎರಡು ಮೂರು ಸಲ ಲಿಖಿತವಾಗಿ ಕೊಟ್ಟಿದ್ದೆ, ಬರಲೇ ಇಲ್ಲ. ಅಟ್ಲೀಸ್ಟ್ ಬಂದು ಏನಾದರೂ ಕೇಳಬೇಕಿತ್ತು, ಅದು ಕೇಳಲಿಲ್ಲ. ಆದರೆ ಈ ಸರ್ಕಾರವನ್ನು ನಮಗೆ ಒಂದು ನೆಮ್ಮದಿಯಿಂದ ಬದುಕುವಂತೆ ಒಂದು ದಾರಿ ತೋರಿಸಿದ್ರು. ಅದರಿಂದ ನಾವು ತುಂಬ ಕೃತಜ್ಞತೆ ಸಲ್ಲಿಸ್ತೇವೆ ನಾವು.
ಬಂಗೇರಿಗೆ ಸನ್ಮಾನ ಬಂಗೇರಿಗೆ ಸನ್ಮಾನ.
ಮತ್ತು ನಾವು ಈ ಬಗ್ಗೆ ಏನಂತಂದರೆ, ನಮಗೆ ಒಂದು ಸಹಕಾರ ನೀಡಿದ್ದಕ್ಕಾಗಿ ನಮ್ಮ ಮಾಜಿ ಶಾಸಕರಿಗೆ ಒಂದು ಸಣ್ಣ ಸನ್ಮಾನ ಮಾಡ್ತೇವೆ ಅಂತ ರಿಕ್ವೆಸ್ಟ್ ಕೇಳಿಕೊಂಡು ಅವರನ್ನು, ಬಂಗೇರನ್ನು. ಅವರು ಬೇಡ, ನಮಗೆ ಬೇಡ, ಯಾಕೆಂದರೆ ಅದು ಇಲ್ಲಿ ಶಾಸಕರಿರುವಾಗ ಅವರಿಗೆ ಒಂದು ಅವಮಾನ ಆಗ್ಬೋದು, ಆ ಥರ ಮಾಡೋದು ಬೇಡ, ನೀವು ಖುಷಿಯಾಗಿದ್ದರೆ ಸಾಕು ಅಂತ ಅವರು ನಮ್ಮನ್ನು ಅಲ್ಲೇ ಹರಸಿದರು. ಅದು ಅವರ ಒಂದು ದೊಡ್ಡ ಗುಣ. ಸನ್ಮಾನ ಎಲ್ಲ ಬೇಡ, ನೀವು ಚೆನ್ನಾಗಿರಿ, ನೀವೊಂದು ನಾಲ್ಕು ದಿನ ಬದುಕಿದರೆ ನನಗೆ ಖುಷಿ ಅಂತ ಹೇಳಿದ್ರು. ನಮಗೆ ಅದು ನಾವಂದರೆ ಪ್ರೀತಿಯಿಂದ, ಅಂದರೆ ನಾವು ಹಣ ಇದ್ದು ಮಾಡುವುದಲ್ಲ, ನಮಗೊಂದು ಗೌರವ ಕೊಡೋಣ ಅಂತ ಒಂದು ಮನಸ್ಸಲ್ಲಿತ್ತು. ಆದರೆ ಅದು ಅವರು ಅದನ್ನು ಇದು ಮಾಡಿದರು. ಹಾಗೆ ನನಗೆ ಅದೊಂದು ಆಸೆ ಇತ್ತು, ಅವರು ಅದನ್ನು ಸ್ವೀಕರಿಸಲು ನಿರಾಕರಿಸಿದರು.